ಒಂದಾಗಿದ್ದು ನಮ್ಮ ಜಿಲ್ಲೆಯಲ್ಲಿ ಕೂಡ ಈ ಒಂದು ಸರ್ಕಾರದ ಯೋಜನೆ ಅನ್ವಯವಾಗಿ ಕೆಲಸವನ್ನ ಮಾಡ್ಕೊಂಡು ಬರ್ಲಿಕ್ಕೆ ಸಾಧ್ಯವಾಗಿದೆ. ಇನ್ನೊಂದು ಬಹಳ ಮುಖ್ಯವಾದ ನಿಮ್ಗೆಲ್ಲ ಗೊತ್ತಿರೋದು ಮತ್ತು ನಮಗೂ ನಿಮಗೆ ಬಹಳ ಬೇಗ ಕನೆಕ್ಟ್ ಆಗೋದೇನಪ್ಪ ಅಂದ್ರೆ ಕೆರೆಗಳ ವಿಚಾರ. ಹಿಂದೆ ಕೂಡ ನಾನು ಹೇಳಿದೆ, ನಮ್ಮ ಜಿಲ್ಲೆ ಕೆರೆಗಳ ನಾಡು ಅಂತ. ಆಮೇಲೆ ಕೆರೆಗಳು ನಾಡು ಮಾತ್ರ ಅಲ್ಲ, ಜೀವನಾಡಿ ಕೂಡ ಅದು. ನಮ್ಮ ಸಾಂಸ್ಕೃತಿಕ, ಸಾಮಾಜಿಕ ಮತ್ತು ಆರ್ಥಿಕ ಬದುಕನ್ನ ಅವತ್ತಿನಿಂದ ಇವತ್ತವರೆಗೂ ರೂಪಿಸ್ತಾ ಇರೋದು ಕೆರೆಗಳ ಪಾತ್ರ ಬಹಳ ದೊಡ್ಡದು. ಮೂರ್ ಸಾವಿರದ ಇನ್ನೂರ ಮೂವತ್ತೆರಡು ಕೆರೆಗಳು ನಮ್ಮಲ್ಲಿ ಇರ್ತಕ್ಕಂಥದ್ದು ಈಗ ನಾವು ಅಂದಾಜು ಮಾಡಿರೋದು. ಅದರಲ್ಲಿ ಕೆರೆ, ಕುಂಟೆ ಎಲ್ಲ ಸೇರ್ಕೊಂಡ್ಬಿಡುತ್ತೆ. ಈ ಮೂರ್ ಸಾವಿರದ ಇನ್ನೂರ ಮೂವತ್ತ ಎರಡು ಈ ಕೆರೆಗಳಲ್ಲಿ ಈಗ ಆಲ್ರೆಡಿ ಬರೀ ಮುನ್ನೂರ ಕೆರೆ ಮಾತ್ರ ಉಳ್ಕೊಂಡಿದೆ ಸರ್ವೆ ಮಾಡ್ಲಿಕ್ಕೆ. ನಾನು ಈ ತಿಂಗಳವರೆಗೆ ಇದನ್ನು ಕೊಟ್ಟಿದ್ದೆ, ಏನೋ ಡೆಡ್ಲೈನ್. ಬಹುಶಃ ಇನ್ನೊಂದು ವಾರದಲ್ಲಿ ನಾವು ಅದು ಕಂಪ್ಲೀಟ್ ಎಲ್ಲ ಕೆರೆಗಳನ್ನು ಕೂಡ ನಾವು ಸಂಪೂರ್ಣವಾಗಿ ಅದನ್ನ ನಾವು ಸರ್ವೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇದು ಯಾವ ರೀತಿ ಮಾಡಿದ್ರೆ ತ್ರೀ ಡೈಮೆನ್ಷನಲ್ ಅಪ್ರೋಚ್. ಸರ್ವೆ ಮಾಡುವಾಗ ನೋಡಿ, ಒಂದು ಕೆರೆ ಅಂದ್ಮೇಲೆ ಕೆರೆಗೆ ಒಬ್ರು ಮುಖ್ಯಸ್ಥರು ಇರ್ತಾರೆ, ಅಂದ್ರೆ ಓನರ್ ಅಂತ ಇರ್ತಾರೆ. ಅದು ಜಿಲ್ಲಾ ಪಂಚಾಯತ್ ಇರ್ಬೋದು, ರೆವಿನ್ಯೂ ಇರ್ಬೋದು, ಮೈನರ್ ಇರಿಗೇಷನ್ ಇರ್ಬೋದು. ಆ ಕೆರೆಯನ್ನ ಅಳತೆ ಮಾಡುವಾಗ ಅವ್ರು ಇರ್ತಾರೆ. ಆ ಅಳತೆ ಆದ್ಮೇಲೆ ನಂತರ ಅದೇ ಅಲ್ಲಿ ಮುಖ್ಯವಾದ ವಿಚಾರ ಬರುತ್ತೆ ಅಂದ್ರೆ, ಒತ್ತುವರಿ ಆಗಿದೆಯಾ, ಒತ್ತುವರಿ ಆಗಿಲ್ವಾ ಅಂತ. ಒತ್ತುವರಿ ಆಗಿದ್ರೆ ರೆವಿನ್ಯೂ ಇರ್ತಾರೆ. ಅವ್ರು ಒತ್ತುವರಿ ತೆರವುಗೊಳಿಸ್ಕೊಂಡ್ಮೇಲೆ ಓನರ್ ಇರ್ತಾರಲ್ಲ, ಅವರಲ್ಲಿ ಫೆನ್ಸಿಂಗ್ ಹಾಕೋಬೇಕು ಅಥವಾ ಅವರು ಇದನ್ನ ಟ್ರೆಂಚ್ ಹೊಡ್ಕೋಬೇಕು. ಅದು ಅವ್ರ ಜವಾಬ್ದಾರಿ, ಆ ಇಲಾಖೆಯ ಜವಾಬ್ದಾರಿ. ಸೊ ಈ ರೀತಿ ನಾವು ತ್ರೀ ಡೈಮೆನ್ಷನ್ ಅಪ್ರೋಚ್ ಇಟ್ಕೊಂಡು ನಮ್ಮ ಜಿಲ್ಲೆಯ ಎಲ್ಲ ಕೆರೆಗಳು ಮೂರ್ ಸಾವಿರದ ಇನ್ನೂರ ಮೂವತ್ತ ಎರಡು ಕೆರೆಗಳ ಪೈಕಿ ಈಗಾಗಲೇ ನಾವು ಆ ನಾನು ಆಗ್ಲೇ ಹೇಳ್ದಂಗೆ ಮುನ್ನೂರು ಕೆರೆ ಮಾತ್ರ ಈಗ ಬಾಕಿ ಉಳ್ಕೊಂಡಿದೆ. ಅದೀಗ ಮುಗಿಸ್ಬಿಡ್ತೀವಿ ನಾವು ಅದನ್ನ. ಆಲ್ಮೋಸ್ಟ್ ಎರಡು ಸಾವಿರದ ಒಂಬೈನೂರ ಮೂವತ್ತ ಎರಡು ಕೆರೆಗಳು ಸರ್ವೆನ ನಾವು ಮುಗಿಸ್ಬಿಟ್ಟಿದ್ದೀವಿ. ಆಮೇಲೆ ಇದರೊಳಗಡೆ ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕೆರೆಗಳು ಮಾತ್ರ ಒತ್ತುವರಿ ಆಗಿದೆ, ಎಲ್ಲೂ ಒತ್ತುವರಿ ಆಗಿರಲಿಲ್ಲ. ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ಕೆರೆಗಳು ಒತ್ತುವರಿ ಆಗಿತ್ತು. ಅದರಲ್ಲಿ ಒತ್ತುವರಿನಲ್ಲಿ ಈಗ ಇನ್ನು ಐವತ್ತು ಐವತ್ತೊಂದು ಕೆರೆಗಳು ಮಾತ್ರ ಒತ್ತುವರಿ ಇನ್ನು ಮುಕ್ತ ಮಾಡಿಲ್ಲ. ಕಾರಣ ಏನಪ್ಪಾ, ನೀರು ಇನ್ನೂ ಅಲ್ಲಿ ಉಳ್ಕೊಂಡಿದೆ ಒಂದು. ಎರಡನೇದು, ಒಂದಷ್ಟು ಬೆಳೆ ಹಾಕೊಂಡಿದ್ದಾರೆ ಕೆಲವರೆಲ್ಲ, ಆ ಕಾರಣಕ್ಕಾಗಿ ಅದನ್ನು ಬಿಟ್ಟಿದ್ದೀವಿ. ಇನ್ನು ಕೆಲವು ಕೆರೆಗಳಲ್ಲಿ ಒಂದಷ್ಟು ಇಶ್ಯೂಸ್ ಇದೆ, ಅದು ಬಿಟ್ಟರೆ ಇದನ್ನು ಕೂಡ ಈಗಾಗಲೇ ನಾನು ನಮ್ಮ ತಹಶೀಲ್ದಾರ್ಸ್ಗೆ ಡೈರೆಕ್ಷನ್ ಕೊಟ್ಟಿದ್ದೀನಿ. ಎಲ್ಲಾ ಕೆರೆಗಳನ್ನ ಒತ್ತುವರಿ ಮುಕ್ತ ಮಾಡಿ ಅವುಗಳನ್ನ ಭದ್ರಪಡಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ ನೀವು ಹಸ್ತಾಂತರ ಮಾಡಿಬಿಡ್ಬೇಕು. ಇನ್ಯಾವತ್ತೂ ಕೂಡ ಕೆರೆಗಳ ಒತ್ತುವರಿ ವಿಚಾರ ನಮ್ಮ ಜಿಲ್ಲೆನಲ್ಲಿ ಅದು ಬರಬಾರದು ಮುನ್ನೆಲೆಗೆ ಅಂತ ಹೇಳಿ ಈಗಾಗಲೇ ನಾವು ಡೈರೆಕ್ಷನ್ ನಮ್ಮ ಎಲ್ಲ ತಹಶೀಲ್ದಾರ್ಸ್ ಕೂಡ ಕೊಟ್ಟಿದ್ದೇವೆ. ಅದು ಸರ್ಕಾರದ ಆದೇಶ ಕೂಡ ಹಾಗೆ ಇದೆ. ಇದು ಕಂದಾಯ ಮತ್ತು ನಮ್ಮ ಇದರ ಇಲಾಖೆಗೆ ಸಂಬಂಧಪಟ್ಟ ಹಾಗೆ. ಇನ್ನು ಅನೇಕ ವಿಚಾರಗಳು ಬೇರೆ ಬೇರೆ ಎಲ್ಲ ನಾವು ಮಾಡ್ತಾ ಬಂದಿದ್ದೀವಿ, ನಿಮ್ಗೆ ಗೊತ್ತಿದೆ. ನಗರಸಭೆ ವಾಸ ಮಾಡ್ತಿರ್ತಕ್ಕಂಥ ಜಾಗ ಸ್ವಚ್ಛವಾಗಿರ್ಬೇಕು ಅನ್ನೋದನ್ನ ನಮ್ಗೆ ಯಾರು ಹೇಳ್ಕೊಡ್ಬೇಕಾಗಿಲ್ಲ. ನಮ್ಮ ಮನೆ ಸ್ವಚ್ಛ ಮಾಡಿ ಅಂತ ಯಾರು ಹೇಳ್ಕೊಟ್ಟಿದ್ರು?
ದಿನ ಮನೆಯಲ್ಲಿ ಕ್ಲೀನ್ ಮಾಡ್ಲೇಬೇಕು ನಾವು. ಹೌದು, ನಾವು ಸಂಜೆ ಮನೆ ಹೋಗೋತ್ತಿಗೆ ಮನೆ ಕ್ಲೀನ್ ಆಗಿರ್ಬೇಕು, ಇಲ್ಲಾಂದ್ರೆ ನಮ್ಗೆ ಬೇಸರ ಆಗುತ್ತೆ. ಮತ್ ನಾವು ಬೆಳಿಗ್ಗೆ ಮನೆಯಿಂದ ಹೊರಡುವಷ್ಟೊಳಗಡೆ ಮನೆ ಶುದ್ಧ ಆಗೇ ಆಗುತ್ತೆ. ಅಂದ್ರೆ ಮನೆ ನಾವು ಹೇಗೆ ಶುದ್ಧ ಮಾಡ್ತೀವೋ ಹಾಗೆ ನಮ್ಮ ಪರಿಸರ ಕೂಡ ಶುದ್ಧವಾಗಿ ಇಟ್ಕೋಬೇಕಾಗುತ್ತೆ. ಅದು ಕೇವಲ ನಗರಸಭೆಯ ಜವಾಬ್ದಾರಿ, ಪುರಸಭೆಯ ಜವಾಬ್ದಾರಿ ಅನ್ನುವಂಥ ಭಾವನೆ ಅದು ಒಳ್ಳೇದಲ್ಲ ಅಂತ ನನ್ಗೆ ಅನ್ಸುತ್ತೆ. ಇಲ್ಲಿ ಎಜುಕೇಶನ್ ಬಹಳ ಮುಖ್ಯ ಅಂತ. ಸಾರ್ವಜನಿಕರ ಒಂದು ಜಾಗೃತಿ, ಅವರು ಈ ಇದು ನನ್ನ ನಗರ, ಇದು ನನ್ನ ಪಟ್ಟಣ, ನಾನು ಇಲ್ಲಿ ಬದುಕ್ತಾ ಇದ್ದೀನಿ, ನನ್ನ ಆರೋಗ್ಯ ನಾನೇ ಕೆಡಿಸ್ಕೋಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಹೇಗ್ ಮಾಡೋದು ನಮ್ಮ ನಗರವನ್ನ? ಕಸ ಮುಕ್ತ ಮಾಡಕ್ ಆಗೋದಿಲ್ಲ. ಸುಮ್ಮನೆ ಯಾರಾದ್ರೂ ಹೇಳಿದ್ರೆ ನಂಬಕ್ ಹೋಗ್ಬೇಡಿ. ಕಸ ಹೇಗ್ ಮುಕ್ತ ಮಾಡ್ತೀರಿ ನೀವು? ಮನುಷ್ಯ ಏನಿರ್ತಾನೆ, ಗಲೀಜ್ ಇದ್ದೇ ಇರ್ತಾನೆ. And every day is a producer of waste. Man is always generates man always generates waste. ಅವನು ಸ್ಪೇಸ್ ಹೋದ್ರು ಅಲ್ಲಿ ವೇಸ್ಟ್ ಜನರೇಟ್ ಮಾಡೇ ಮಾಡ್ತಾನೆ. ಮನುಷ್ಯ ಏನು ಬಳಸ್ತಾನೋ ಅವೆಲ್ಲವೂ ಕೂಡ ಪುನರ್ಬಳಕೆ ಆಗ್ಬೇಕಲ್ವಾ? ಆ ಪುನರ್ಬಳಕೆ ಆಗ್ಬೇಕಂದ್ರೆ ಅಲ್ಲಿ ಅವನು ವೇಸ್ಟ್ ಜನರೇಟ್ ಮಾಡೇ ಮಾಡ್ತಾನೆ. ಸೊ ಕಸಮುಕ್ತ ಮಾಡಕ್ಕಾಗದೆ ಪ್ರತಿನಿತ್ಯ ಒಂದು ಸ್ವಚ್ಛವಾದ ನಿರ್ಮಲವಾದಂತಹ ವಾತಾವರಣ ನಿರ್ಮಾಣ ಮಾಡುವಂಥದ್ದು ಅದು ನಗರಸಭೆ, ಪುರಸಭೆಗಳ ಜವಾಬ್ದಾರಿ. ಅದಕ್ಕೆ ಸಾರ್ವಜನಿಕರ ಒಂದು ಪಾತ್ರ ಅಥವಾ ಅವರ ಪಾಲ್ಗೊಳ್ಳುವಿಕೆ ನನ್ನ ಪ್ರಕಾರ ಬಹಳ ಬಹಳ ಮುಖ್ಯ. ಯಾಕೆಂದ್ರೆ it is every day affair. ಏನ್ ಮಾ- ಉದ್ದೇಶ ಏನಪ್ಪಾ ಅಂದ್ರೆ just to make my city livable and lovable. ಎರಡೇ ನಾನು ಕೇಳೋದು. ಬದುಕಲಿಕ್ಕೆ ಅರ್ಹವಾಗಿರ್ಬೇಕು, ಯೋಗ್ಯವಾಗಿರ್ಬೇಕು ಮತ್ತು ನೋಡಕ್ಕೆ ಸುಂದರವಾಗಿರ್ಬೇಕು. ನನ್ನ ಮನೆ, ನನ್ನ ಪರಿಸರ ಚೆನ್ನಾಗಿ ಇಟ್ಕೊಂಡಂಗೆ city also should be lovable, it should be livable ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದಷ್ಟು ಡೆವಲಪ್ಮೆಂಟ್ಸ್ ಎಲ್ಲ ಮಾಡ್ತಾ ಇದೀವಿ. ನಿಮ್ಗೆ ಗೊತ್ತಿದೆ, ಸ್ವಚ್ಛತಾ ಕಾರ್ಯಪಡೆ ಹೊಸದಾಗಿ ನಾವು ಶುರು ಮಾಡಿದ್ವಿ, ಎಲ್ಲಾ ಕಡೆ ಮಾಡಿದ್ವಿ. ನೀವು ಎಲ್ಲೋದ್ರೂ ಕೂಡ ಬೆಳಿಗ್ಗೆ ಹೊತ್ತು ಅಟ್ಲೀಸ್ಟ್ ಬೆಳಿಗ್ಗೆ ಎದ್ದು ಮನೆಯಿಂದ ಆಚೆ ಬಂದಾಗ, ನಮ್ಮ ರಸ್ತೆಗೆ ಬಂದಾಗ, ಪಟ್ಟಣಕ್ಕೆ ಹೋದಾಗ, ಮೇನ್ ರೋಡ್ ಹೋದಾಗ, ಬಸ್ ಸ್ಟ್ಯಾಂಡ್ ಹತ್ರ, ರೈಲ್ವೆ ಸ್ಟೇಷನ್ ಹೋದಾಗ, ಆ ಕಸ ನಮ್ಮ ಕಣ್ಣಿಗೆ ಕಾಣದೆ ಹೋದ್ರೆ ಏನೋ ಒಂದು ಉಲ್ಲಾಸ ಅನ್ಸುತ್ತೆ. You feel very fresh in the morning. In fact ಮೈಸೂರಲ್ಲಿ ಕಮಿಷನರ್ ಆಗಿದ್ದಾಗ we started night sweeping also. ಅನಂತರ ನೆನಪಿರ್ಬೇಕಂದ್ರೆ ನನಗೆ ಗೊತ್ತಿಲ್ಲ, ರಾತ್ರಿ ಹೊತ್ತು ಸ್ವೀಪಿಂಗ್ ಮಾಡಿಸ್ತದೆ ನಾನು. ಇಟ್ಕೊಂಡು ರಾತ್ರಿ ಹತ್ತು ಗಂಟೆ ಒಂಬತ್ತುವರೆಗೆ ತಗೊಂಡು ಹತ್ತು ಗಂಟೆಯಿಂದ ಹನ್ನೆರಡುವರೆವರೆಗೆ ಸ್ವೀಪಿಂಗ್ ಮಾಡಿಸ್ತಾ ಇದ್ದೆ. ಉದ್ದೇಶ ಏನಪ್ಪಾ ಅಂದ್ರೆ ರಾತ್ರಿ ಪ್ರಯಾಣ ಮಾಡಿ ನಮ್ಮ ಊರಿಗೆ ಬರ್ತಾರೆ, ಬೆಂಗಳೂರು ಊರಿಗೆ ಬಂದಾಗ ಅವರು ಬೆಳಿಗ್ಗೆ ಬರ್ತಾ ಇದ್ದಂಗೆ ಐದು ಗಂಟೆ ಐದೂವರೆ ಗಂಟೆಗೆ ನೋಡಿದ್ರೆ ಎಲ್ಲ ಗಲೀಜು ಕಸಮುಕ್ತ ಕಸವಾಗಿದ್ರೆ ಏನೋ ಫೀಲ್ ಆಗಲ್ಲ ನಿಮಗೆ. ಸಿಟಿ ಏನಪ್ಪ ಇಷ್ಟು ಗಲೀಜಿದೆ ನಿಮ್ಮ ಊರು ಅಂತ ಅಂದ್ಬಿಡ್ತಾರೆ. ಯಾರ impression, the first impression will be very very bad. ಆ ಕಾರಣಕ್ಕೆ ಅಲ್ಲಿ ಶುರು ಮಾಡಿದ್ದು. ಬಟ್ ಇಲ್ಲಿ ನಾವು ಸ್ವಲ್ಪ ಈಗ ಏನು ಸ್ವಚ್ಛತಾ ಕಾರ್ಯಪಡೆ ಅಂತೆಲ್ಲ ಮಾಡಿದ್ವು, ಅದು ಬಹಳ ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಸಾರ್ವಜನಿಕರು ಕೂಡ ಒಳ್ಳೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಹಾಗೆ ಪ್ಲಾಸ್ಟಿಕ್ಸ್ ನಿಯಂತ್ರಣ ಮಾಡೋದು, ವಿಶೇಷವಾಗಿ ಪ್ಲಾಸ್ಟಿಕ್ ಅಂದ್ರೆ ಅಂಗಡಿಗಳಿಗೆಲ್ಲ ಬಂದ್ಬಿಡುತ್ತೆ. ನಾವು we are focusing on the source. Source ಎಲ್ಲಿ ಅಂದ್ರೆ ಈ ಹೋಲ್ಸೇಲರ್ಸ್ ತರ್ತಾರೆ, ನಮ್ಮಲ್ಲಿ ಪ್ರೊಡಕ್ಷನ್ ಇಲ್ಲ, ಹೊರಗಡೆಯಿಂದ ಹೋಲ್ಸೇಲರ್ ಇರ್ತಾರಲ್ಲ, ಅಲ್ಲೇ ನಾವು ಆ, ದಾಳಿ ಮಾಡಿ ಅವ್ರ ಮೇಲೆ ನಾವು ಕ್ರಮ ತಗೊಂಡು ಸೀಸ್ ಮಾಡಿ ಫೈನ್ ಹಾಕೋ ಕೆಲಸವನ್ನು ಕೂಡ ನಮ್ಮವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು, ಈಗ ಚಂದ್ರಶೇಖರ್ ಹೇಳಿದಾಗೆ ಈ ನಮ್ಮ ಆ, ಕೋಲಾರ ವಿಚಾರ ಬಂದಾಗ ಒಂದ್ಸರಿ ಬೇಜಾರಾಗುತ್ತೆ, ಏನ್ ಎಪ್ಪತ್ತೈದು ವರ್ಷ ಆಯ್ತು ನಾವು ಇನ್ನೂ ನಮ್ಮ ಟೌನ್, ನಾನ್ ಬೆಳೀತಾ ಇದ್ದೀನಿ, ನನ್ಗೆ ವಯಸ್ಸಾಗ್ತಾ ಇದೆ, ನನ್ನ ಟೌನ್ ಏನು ಹಂಗೆ ಇದೆಯಲ್ಲ, ಇದಕ್ಕೂ ಒಂದು ಹೊಸ ರೂಪ ಬೇಕು ಅಂತ ಅನ್ಸುತ್ತಲ್ವಾ? ನಾನು ಇಲ್ಲೋ ನನ್ನ ಮಕ್ಕಳಿಗೆಲ್ಲ ಶುರು ಮಾಡ್ತಾರೆ, ಹೊರಗಡೆ ಹೋಗಿ ನೋಡ್ಕೊಂಡ್ ಬಂದಾರೆ, ಬೆಂಗಳೂರು ನೋಡಿದ್ದಾರೆ, ಇನ್ಯಾವುದೋ ದೊಡ್ಡ ದೊಡ್ಡ ಸಿಟಿಗಳು ಯುರೋಪ್ಗೆಲ್ಲ ಹೊರಟೋಗಿದ್ದಾರೆ. And when they come back, they should feel, yes, I am also the owner of this city, and I should always feel that I belong to this city and the city belongs to me. The sense of belongingness is very very important for any city. ಈ ನನ್ನ ದೊಡ್ಡದು ನನ್ನದು ಅನ್ನೋ ಭಾವನೆ ಬಂದಾಗ it leads to what is known as attachment. ಒಂದು ಸೆನ್ಸ್ ಆಫ್ ಬಿಲಾಂಗಿಂಗ್ನೆಸ್ ಅಂತ ಬರುತ್ತೆ ಅಂತ ಭಾವನೆ ಬಂದಾಗ. ಆ ಕಾರಣಕ್ಕಾಗಿ ನಾವೇನಾದ್ರು ಒಂದಷ್ಟು ಡೆವಲಪ್ಮೆಂಟ್ ಮಾಡ್ಬೋದು ಅಂತ ಹೇಳಿದಾಗ ಅಮೃತ್ ಯೋಜನೆಯಲ್ಲಿ ಒಂದಷ್ಟು ಸರ್ಕಾರ ಇದು ಪಾರ್ಕ್ಗಳನ್ನ ಡೆವಲಪ್ ಮಾಡ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತಿದೆ, ಸರ್ವಜ್ಞ ಪಾರ್ಕ್ ಒಂದು ಮೂವತ್ತೊಂದು ಲಕ್ಷ ರೂಪಾಯಿ ಸರ್ಕಾರದಿಂದನೇ ಅಮೃತ್ ಯೋಜನೆ ಬಿಡುಗಡೆ ಆಗಿದೆ, ಅದು ಈಗ ಶುರು ಮಾಡ್ತೀವಿ. ನಿಮ್ಮ ಎದುರುಗಡೆ ಕುವೆಂಪು ಪಾರ್ಕ್ ಕೂಡ ಇಲ್ಲೂ ಅದನ್ನು ಕೂಡ ಮೂವತ್ ಮೂವತ್ತೆರಡು ಲಕ್ಷದಲ್ಲಿ ಮಾಡ್ತಾ ಇದೀವಿ. ಪಾಲಸಂದ್ರ ಲೇಔಟ್ ಅಲ್ಲಿ ಒಂದು ಕೋಟಿಯಷ್ಟು ರೂಪಾಯಿನ ನಮ್ಮ ಆ, ಅಮೃತ್ನಲ್ಲೇನೆ ಡೆವಲಪ್ಮೆಂಟ್ ಮಾಡೋಕೆ ಈಗ ಕ್ರಿಯೋಜನೆ ಆಗಿದೆ. ಮತ್ತೆ ಈಗಾಗಲೇ we are going for tender also. ಇದ್ರ ಜೊತೆನಲ್ಲಿ ನನಗನ್ನಿಸ್ತು, ನಮ್ದು ಏನು ಮೂರು ನಾಲ್ಕು ರೋಡ್ಗಳಿದೆ, ಆ ಸರ್ ಅದು ಸರ್ಕಾರಕ್ಕೆ ನಾವು ನಗರಸಭೆ ದುಡ್ಡು ಬೇಕು, ಸರ್ಕಾರ ದುಡ್ಡು ಬೇಕು ಅಂತ ಕೇಳೋದ್ ಬದಲು ಇಲ್ಲಿರ್ತಕ್ಕಂಥ ದಾನಿಗಳಿದ್ದಾರೆ, ಅನೇಕರು ದೊಡ್ಡ ದೊಡ್ಡ ವರ್ತಕರಿದ್ದಾರೆ, ವ್ಯಾಪಾರಸ್ಥರಿದ್ದಾರೆ, ಹೃದಯವಂತರಿದ್ದಾರೆ, ಧೀಮಂತರಿದ್ದಾರೆ. ನಾವ್ ಯಾಕೆ ಅವ್ರ ಜೊತೆ ಒಂದು ಸಂಧಾನ, ಒಂದು ಮಾತುಕತೆ ಆಡಬಾರ್ದು ಅಂತೇಳಿ ಒಂದು ಡಯಲಾಗ್ ಅನ್ನ ಇನಿಷಿಯೇಟ್ ಮಾಡಿದ್ವು. ಇನಿಷಿಯೇಟ್ ಮಾಡಿದಾಗ ಆಶ್ಚರ್ಯ ಆಗ್ಬೋದು ನಿಮ್ಗೆ, ಅವರೇ ವಾಲಂಟಿಯರ್ ಆಗಿಲ್ಲ, ನಾವು ಈ ಇದನ್ನ ಡೆವಲಪ್ ಮಾಡ್ತೀವಿ, ಇದನ್ನ ನಾವು ಸರ್ಕಲ್ ಡೆವಲಪ್ ಮಾಡ್ಕೊಡ್ತೀವಿ ಅಂತ ಹೇಳಿ. ಸೊ ಇಲ್ಲಿ ಪಾರ್ಟಿಸಿಪೇಷನ್, ಈಗ ನೋಡಿ, ಒಂದು ಮಲಬಾರ್ ಗೋಲ್ಡ್ ಅಂತ ಅವ್ನಿಗೆ ಕೋಲಾರಕ್ಕೂ ಸಂಬಂಧ ಇರ್ಲಿಕ್ಕಿಲ್ಲ, ಬಟ್ he comes forward. Canara ಬ್ಯಾಂಕ್ಗೂ ಅಷ್ಟೊಂದು ಸಂಬಂಧ ಇರ್ಲಿಕ್ಕಿಲ್ಲ, ಆದ್ರೆ ಒಂದು ಸ್ವೀಟ್ ಅಂಗಡಿ ಮಾಡೋರ್ಗೂ ಒಂದು ಸಂಬಂಧ ಇದೆ ಇಲ್ಲಿ. ಬಹಳ ವರ್ಷದಿಂದ ನಮ್ಮ ಕೋಲಾರದವರು ಬೆಳೆಸಿರ್ತಾರೆ, ಒಂದು ಬಟ್ಟೆ ಅಂಗಡಿಯವರು ನಮ್ಮವ್ರು ಬೆಳೆಸಿದ್ದಾರೆ. ಆಮೇಲೆ ಬಹಳ ಜನ ದೊಡ್ಡ ದೊಡ್ಡ ಸಂಸ್ಥೆಯವರು ಮುಂದೆ ಬಂದಿದ್ದಾರೆ. ಸೊ ಅವರೆಲ್ಲರೂ ಕೂಡ ಇಲ್ಲ, ನೀವು ನಮ್ಗೆ ಎಸ್ಟಿಮೇಟ್ ಕೊಡಿ ಸರ್, ನೀವು ಕಾನ್ಸೆಪ್ಟ್ ಕೊಡಿ, ನಾವು ಡೆವಲಪ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ಹತ್ತು ಒಂದು ಸರ್ಕಲ್ಗಳನ್ನ ಡೆವಲಪ್ ಮಾಡೋದಾಗ್ಲಿ, ಒಂದಷ್ಟು ಡಿಸಿಪ್ಲಿನ್ ತರೋದಾಗ್ಲಿ, ಪಾರ್ಕಿಂಗ್ ವಿಚಾರ ಆಗ್ಬೋದು, ಬೋರ್ಡ್ ನೋಡಿ, ನಾನು ಎಲ್- ಎಲ್ಲಿ ಶಾಲೆ ಮುಂದೆ ಹೋದ್ರೂ ಒಂದು ಕಡೆ ಕೂಡ ಇದು ನೋ ಹಾರ್ನ್ ಅನ್ನೋದು ಬೋರ್ಡಿನ ನೋಡಿಲ್ಲ. ಎಷ್ಟು ಬೇಸರ ಆಗುತ್ತೆ ಅಂದ್ರೆ, ನಾವ್ ಎಲ್ಲಿದ್ದೀವಿ, ನಾವು ಯಾರು ಎಜುಕೇಟ್ ಮಾಡ್ತಾ ಇದ್ದೀವಿ? ನಾನು ಮಕ್ಕಳು ಕಳಿಸ್ತಾ ಇದ್ದೀನಿ, ಆ ಶಾಲೆ ಮುಂದೆ ಒಂದು ರೋಡ್ ಹಂಪ್ ಸರಿಯಾಗಿಲ್ಲ, ನೋ ಹಾರ್ನ್ ಪ್ಲೀಸ್ ಇಲ್ಲ, ಆಸ್ಪತ್ರೆ ಮುಂದೆ ಇಲ್ಲ, ನೀವು ಸೈಲೆಂಟ್ ಝೋನ್ ಅಂತ ಹಾಕಿಲ್ಲ ನಾವು. ಮತ್ತೆ ಇನ್ನೇನಾಗ್ಲಿಕ್ಕೆ ಸಾಧ್ಯ ನಮ್ಮ ಕೈಲಿ? See, development should have some meaning ಅಲ್ವಾ? ಬರೀ ದುಡ್ಡು ತರೋದು ಮಾಡ್ಬಿಡೋದಷ್ಟು ಡೆವಲಪ್ಮೆಂಟ್ ಅಲ್ಲ. It has to have some some purpose. ಆ ಪರ್ಪಸ್ ಅಲ್ವಾ ಕಷ್ಟ ಆಗುತ್ತೆ. ಕೆಲವು ಒನ್ವೇಗಳು ಮಾಡ್ಬೇಕು. ನಾವು ಎಸ್ ಪಿ ಅವರು ಒಂದು ದಿನ ಸಂಜೆ ಎರಡು ಗಂಟೆವರೆಗೂ ತಾವೆಲ್ಲ ಇದ್ರಿ, ಇಡೀ ಜಿಲ್ಲೆ ನಮ್ಮ ನಗರದ ಎಲ್ಲ ಕಡೆನೂ ಓಡಾಡಿದ್ವು. ಯಾಕೆ ಮಾಡೋಕ್ಕಾಗಲ್ಲ? ಶಿಸ್ತನ್ನ ತರಬೇಕು ಸಾರ್ವಜನಿಕ ಬದುಕಿನಲ್ಲಿ. ಒಂದು ಸಣ್ಣ ಶಿಸ್- ಶಿಸ್ತನ್ನ ನೀವು ತರೋದೇ ಸಾಧ್ಯವಾಗದಾದ್ರೆ ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ನಿಮಗೆ ಪ್ರತಿಫಲ ಸಿಗದೆ ಇರ್ಬೋದು, ಬಟ್ ನಾಳೆ ದಿನ ನಿಮಗೆ ಸಿಗುತ್ತೆ. ಹಾಗೆ ನಿಮ್ಮ ದೇವಸ್ಥಾನಗಳು ನಿಮ್ಗೆ ಗೊತ್ತು, ನಾನು ಕೋಲಾರಮ್ಮ ದೇವಸ್ಥಾನಕ್ಕೆ ಒಂದ್ಸಾರಿ ಹೋದೆ. ಆ ದಿವಸ ಈ ಚೌಟ್ರಿ ಮುಂದೆ ಚಪ್ಪಲಿಗಳು ಬಿಟ್ಟಿರ್ತಾವಲ್ಲ, ಎಲ್ಲ ಹರಡ್ಬಿಟ್ಟಿದ್ರು. ನನಗೆ ಒಂಥರ ಅನಿಸ್ಬಿಡ್ತು, ದೇವಸ್ಥಾನ ಮುಂದೆ ನಾನು ಹೋಗ್ತಾ ಇರುವ ಆರಾಧನೆ ಮಾಡುವ ದೇವರ ಸ್ಥಾನ ಇಷ್ಟು ಕೆಟ್ಟದಾಗಿ ಇಟ್ಕೊಳ್ಳುವಂತ ಜನ ನಾವು. ತಕ್ಷಣ ಅನಿಸ್ತು ಅದು ಮತ್ತೆ ಹಿಸ್ಟಾರಿಕಲ್ ಟೆಂಪಲ್, ಹಿಸ್ಟಾರಿಕಲ್ ಟೆಂಪಲ್ ಅದಕ್ಕಿಂತ ಹೆಚ್ಚಾಗಿ ಅಲ್ಲಿಗೆ ಅದರದೇ ಆದಂತ ಒಂದು ಮಹತ್ವ ಇದೆ. ಸ್ಥಳ ಪುರಾಣ, ಸ್ಥಳ ಮಹಾತ್ಮಯ ಅಂತ ಒಂದಿರುತ್ತೆ. ಆ ಕಾರಣಕ್ಕಾಗಿ ಜನ ಅಲ್ಲಿಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ? Because that that it has got ಆ ಲೋಕಲ್ ಒಂದು ಪವರ್ ಅಂತ ನೀವೇನ್ ಕರಿತೀರಿ, ಅಥವಾ ಈಗಿನವ್ರು ಕೇಳಿದ್ರೆ ವೈಬ್ ಅಂತ ಕರೀತಾರಲ್ಲ, ನಮ್ಗೆ ವೈಬ್ ಎಲ್ಲ ಗೊತ್ತಿರಲಿಲ್ಲ ಅವಾಗ. ನಮ್ಗೆ ಆ ಸ್ಥಳ ಮಹಾತ್ಮ ಗೊತ್ತಿತ್ತು, ಮಹಾತ್ಮೆ ಗೊತ್ತಿತ್ತು. ಆ ಸ್ಥಳಕ್ಕೆ ಏನೋ ಒಂದು ಒಂದು ಮಹಾತ್ಮ ಇದೆ. ಡಾಕ್ಟರ್ ಹತ್ರ ಯಾಕೆ ಹೋಗ್ತೀವಿ ಅಂದ್ರೆ, ಇಲ್ಲ ಅವ್ರ ಹತ್ರ ಹೋದ್ರೆ ನನ್ಗೆ ಗುಣ ಆಗುತ್ತೆ ಅನ್ನೋ ವಿಶ್ವಾಸ ಇರುತ್ತೆ. ಹಾಗೆ ಆ ದೇವಸ್ಥಾನಕ್ಕೆ ಹೋದ್ರೆ you feel yes there is something, I can't explain it. So ಹಂಗ ಅನ್ನಿಸ್ದಾಗ ಯಾಕೆ ಡೆವಲಪ್ ಮಾಡಬಾರ್ದು, ಯಾಕೆ ಮಾಡಕ್ ಆಗ್ತಾ ಇಲ್ಲ ಅಂತ ಅನ್ಕೊಂಡಾಗ ಸುಮಾರು ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ, ನಮ್ ದುಡ್ಡು, ಮುಜರಾಯಿದು, ನಗರಸಭೆ ದುಡ್ಡು, ಪ್ರವಾಸೋದ್ಯಮ ದುಡ್ಡು ಎಲ್ಲ ಸೇರಿಸ್ಬಿಟ್ಟು ಒಂದಷ್ಟು ಕೆಲಸ ಮಾಡಕ್ ಸಾಧ್ಯ ಆಯ್ತು. ಆ ರಥಬೀದಿ ಅಂತ ನಾವು ಹಿಂದೆ ಓದ್ತಾ ಇದ್ದೋ ಅದನ್ನ ಯಾಕೆ ನಾವು ರಥಬೀದಿಯ ಕಾನ್ಸೆಪ್ಟೇ ಮರ್ತು ಬಿಟ್ಟಿದೀವಲ್ಲ, ಹೊಸದಾಗಿ ನಾವು ಮಾಡ್ಬೇಕಾಗಿದೆ, ಚೆನ್ನಾಗಿ ಇಟ್ಕೊಳಕ್ ಆಗೋದಿಲ್ವಾ? ಆಮೇಲೆ ಒಬ್ರಿಗೆ ಆರ್ಚ್ ಮಾಡ್ಕೊಡಿ, ಚೆನ್ನಾಗಿದೆ, ಒಂದು ಎಂಟ್ರೆನ್ಸ್, ವಿ I Ps ಎಲ್ಲ ಬಂದವರೆಲ್ಲ ಅಲ್ಲಿಗೆ ಹೋಗ್ತಾರೆ. ನಾವ್ ಯಾರು ಕರ್ಕೊಂಡ್ ಬಂದ್ರೆ ಏನಿದೆ ನಿಮ್ಮಲ್ಲಿ, ನಾನು ಎಲ್ಲಿ ಕರ್ಕೊಂಡು ಹೋಗ್ಲಿ ಸರ್? ನಮ್ ನಮ್ ದೇವಸ್ಥಾನ ಇದೆ ಸರ್, ಕೋಲಾರಮ್ಮ, ಈ ನಗರದ ದೇವತೆ ಅಂದ್ರೆ. ಹೌದಾ, ಅಯ್ಯೋ ನಾನು ಹೋಗಿದ್ದೆ, ಕೇಳಿದೆ, ಬನ್ನಿ ಹೋಗೋಣ ಅಂತಾರೆ. See, that is how we have to market our town. If you don't market our city, nobody will take interest on their own. ಅದಕ್ಕೊಂದು ರೋಡ್ ಮಾಡಬೇಕು, ವಿ I P road ಮಾಡ್ಕೊಳ್ಳಿ, ಚೆನ್ನಾಗಿ ಒಂದು ಒಂದು ಇಂಪ್ರೆಷನ್ ಕ್ರಿಯೇಟ್ ಮಾಡಿ. ನೋಡಿ, ಈಗ K S T D C ಇಂದ ಪ್ರತಿ ವಾರ ಬರ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರೋ ಪ್ರವಾಸಿಗರು. ಅವರು ಕೋಲಾರಮ್ಮ ಟೆಂಪಲ್ ಬರ್ತಾ ಇದ್ದಾರೆ, ಕೋಟಿಲಿಂಗೇಶ್ವರ ಬರ್ತಾ ಇದ್ದಾರೆ, ನಮ್ಮ ಅವನಿಗೆ ಬರ್ತಾ ಇದ್ದಾರೆ, ಆಮೇಲೆ ಆ ಕುರುಡುಮಲೆಗೆಲ್ಲ ಬರ್ತಾ ಇದ್ದಾರೆ. ಇದು ಸರ್ಕ್ಯೂಟ್ ಇದನ್ನ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಅವ್ರು ಬಂದಾಗ ಅವ್ರು ಸರ್ ಹೇಳ್ತಾ ಇದ್ರು, ಸರ್ ಹನ್ನೆರಡುವರೆ ಒಂದು ಗಂಟೆ ಬರೋಷ್ಟೊತ್ತಿಗೆ ಟೆಂಪಲ್ ಕ್ಲೋಸ್ ಮಾಡ್ಬಿಟ್ಟಿರ್ತಾರೆ ಅಂತ. ತಕ್ಷಣ ಅವ್ರು ಕರೆದು ಹೇಳಿದೆ, ಕ್ಲೋಸ್ ಮಾಡಬೇಡಿ ಮಧ್ಯಾಹ್ನ ಹೊತ್ತು, ನೀವು ಆಲ್ಟರ್ನೇಟ್ ಮಾಡ್ಕೊಳ್ಳಿ, ಓಪನ್ ಇಡಿ. ಯಾಕಂದ್ರೆ ಹೊರಗಡೆ ಬರೋರು ಹನ್ನೆರಡಕ್ಕೆ ಬರ್ಬೋದು, ಒಂದಕ್ಕೆ ಬರ್ಬೋದು, ಒಂದೂವರೆಗೆ ಬರ್ಬೋದು, ಕೊಡದೇವ್ರೆ ಹೇಗೆ? ಆಮೇಲೆ ಅದ್ರ ಮುಂದೆ ನೀವು ಜಾಗ ಗೊತ್ತಿಲ್ಲ, ಈಗ ನೋಡಿ ಸೈಕಲ್ ಸ್ಟ್ಯಾಂಡ್ ಮಾಡಿದ್ದು. ನನಗೆ ಬಹಳ ಅನ್ಸಿದೆ ಏನಂದ್ರೆ, ಇಲ್ಲಿರೋ ಎಲ್ಲ ದೇವಸ್ಥಾನಗಳು ಯಾಕೆ ಲಾಡು ಒಂದು ಪ್ರಸಾದ ಯಾಕೆ ಕೊಡಲ್ಲ ನೀವು ಅಂತ. ನಾವು ಹೋಗ್ಬಿಟ್ಟು ಸುಮ್ಮನೆ ದರ್ಶನ ಮಾಡಿ ಬರ್ತೀವಿ. ಟೇಕ್ ಅವೇ ಏನಾದ್ರು ಬೇಕಲ್ವಾ? ದೇವಸ್ಥಾನಕ್ಕೆ ಹೋದಾಗ ನಾವು ನಮ್ಮ ಮನೆ ಯಾವ ದೇವಸ್ಥಾನಕ್ಕೆ ಬಂದಾಗ ದೇವ ಅಲ್ಲಿ ಆ ಬಾಳೆಹಣ್ಣು, ಆ ತೆಂಗಿನಕಾಯಿ, ಇನ್ ಸ್ವೀಟ್ ಏನೋ ಇದೆಯಾ ನೋಡ್ತೀವಿ ಮಕ್ಕಳು. ಏನೂ ಇರ್ಲಿಲ್ಲ ಇಲ್ಲಿ ನನಗೆ. So we started implementing laddu ಕೊಡೋಣ ಅಂತ. ಆ ಲಡ್ಡು ಶುರು ಆಗಿದ್ದು ಗುಟ್ಟಳ್ಳಿಯಿಂದ. ಅವ್ರು ನಿನ್ನೆ ಹೋಗಿದ್ದೆ ನಾನು ತಿರುಪತಿಗೆ, ಚೆನ್ನಾಗಿ ಕೆಲಸ ಮಾಡಿದ್ರು ಬಂಗಾರ ತಿರುಪತಿಲಿ. ಎಷ್ಟು ಖುಷಿ ಆಯ್ತು ಅಂತ ಅವ್ರು ಹೇಳ್ತಾ ಇದ್ರು, ಸರ್ ನಮ್ಗೆ ಧೈರ್ಯನೇ ಇರಲಿಲ್ಲ, ವಾರದಲ್ಲಿ ಒಂದ್ಸಾರಿ ಕೊಡ್ತಾ ಇದ್ದೆ, ನೀವು ವಾರ ಪೂರ್ತಿ ಮಾಡಿಸ್ಬಿಟ್ರಿ. You don't believe, every month you are getting five lakh rupees as income. And ಒಂದು ವಾರ ಇಟ್ಟಿದ್ದೀನಿ ಆ ಲಡ್ಡು, ತುಂಬಾ ಚೆನ್ನಾಗಿದೆ. ಒಂದು ವಾರ ತಿಂದಿದ್ದೀನಿ ನಾನು, ಒಂದು ವಾರ ಆದ್ಮೇಲೆ ಕೂಡ ಅವ್ರನ್ನೇ ಕರೆಸ್ಬಿಟ್ಟು ಈಗ ಕೋಲಾರಮ್ಮ, ಸಿಟಿ ಬೆಟ್ಟ ಎಲ್ಲಾ ಕಡೆ ಕೂಡ ನಾವು ಅದನ್ನೇ ಆ ಲಡ್ಡನ್ನು ನಾವು ಕೊಡಿಸ್ತಾ ಇದೀವಿ. ಒಂದು ಅವ್ರಿಗೊಂದು ಜನಕ್ಕೆ ಒಂದು ಫೀಲ್ ಇರುತ್ತಲ್ವಾ, ನಾ ದೇವಸ್ಥಾನಕ್ಕೆ ಹೋಗಿದ್ದೊಂದು ಪ್ರಸಾದ ರೂಪದಲ್ಲಿ ಏನು ತಗೊಂಡು ಹೋಗ್ತಾ ಇದ್ದೀನಿ ಅಂತ. ನೋಡಿ, ಕೋಲಾರಮ್ಮ ದೇವಸ್ಥಾನ ಎದುರುಗಡೆ ನಿಮ್ಗೆ ಗೊತ್ತಿದೆ, ಹಂಡ್ರೆಡ್ ಬೈ ಹಂಡ್ರೆಡ್ ಜಾಗ ಇತ್ತಲ್ಲಿ.
ನೀವು ಗಮನಿಸಿದ್ದೀರಿ, ಮಹಿಳಾ ಕಾಲೇಜ್ ಎದುರುಗಡೆ ಖಾಲಿ ಜಾಗ ಇದೆಯಲ್ಲ, ಅದು ಹಾಗೆ ಇತ್ತು. ಅದಕ್ಕೆ ಯಾರ್ಯಾರೋ ಏನೋ ಕಣ್ಣು ಹಾಕ್ತಾ ಇದ್ದು ಗೊತ್ತಾಯ್ತು ನನಗೆ. ತಕ್ಷಣ ಏನ್ ಮಾಡಿದೆ, ಇಲ್ಲ ಇದೊಂದು ಪ್ರಸಾದ ಕೇಂದ್ರ, ವಿತರಣಾ ಕೇಂದ್ರ ಯಾಕೆ ಮಾಡಬಾರ್ದು ಅಂತೇಳಿ ಮೂವತ್ತು ಲಕ್ಷ ರೂಪಾಯಿ ಕೊಟ್ಬಿಟ್ಟು ಅದನ್ನ ನಾವು ನಮ್ಮ ನಗರಸಭೆಗೆ ದುಡ್ಡು ಪೇ ಮಾಡಿಬಿಟ್ಟು ನಮ್ಮ ಟ್ರೆಜರಿ, ನಮ್ಮ ಇದಕ್ಕೆ ಏನು ನಮ್ಮ ಮುಜರಾಯಿ ಇಲಾಖೆಗೆ ಪರ್ಚೇಸ್ ಮಾಡಿಬಿಟ್ಟು ನಾವು it is a property of the temple, Kolaramma temple. ಮುಂದೆ ಕೋಲಾರಮ್ಮ ದೇವಸ್ಥಾನ ಒಳ್ಳೆ ಆದಾಯ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಅಲ್ಲೊಂದು ದಾಸೋಹ ಮಂದಿರ ಮಾಡುವುದು, ಒಂದು ಐವತ್ತು ಜನಕ್ಕೆ ಊಟ ಹಾಕೋಣ ಅಥವಾ ಪ್ರಸಾದ ವಿತರಣಾ ಕೇಂದ್ರ ಮಾಡಿ. That becomes a property of our ಏನೋ ಕೋಲಾರಮ್ಮ ಟೆಂಪಲ್. ದಕ್ಷಿಣ ಕಾಶಿ ಅಂತ ಕರಿತೀವಿ ಅಂತರಗಂಗೆನ. ಒಂದು ಆರ್ಚ್ ಇಲ್ಲ ನಮ್ಮಲ್ಲಿ. ಯಾವ ಕಡೆ ಹೋಗ್ಬೇಕು ನಾನು? ನಮ್ಗೇನೋ ಗೊತ್ತಾಗ್ಬಿಡುತ್ತೆ ಈಗ, ನಿಮ್ಗೇನು ಹೇಳೋದಂಗಿಲ್ಲ. ಹೊರಗಡೆ ಬಂದವರಿಗೆ how are we giving them message? No, ಅಲ್ಲೊಂದು ಆರ್ಚ್ ಮಾಡ್ತಾ ಇದ್ದೀವಿ ಪಲ್ಲವಿ ಥಿಯೇಟರ್ ಸರ್ಕಲ್ ಹತ್ರ, ಅಲ್ಲೂ ಮಾಡ್ತಾ ಇದ್ದೀವಿ. ನಲವತ್ತು ಲಕ್ಷ ನಾನು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ಮತ್ತು ನಮ್ಮ ಮುಜರಾಯಿ ಇಲಾಖೆಯಿಂದ ಕೊಟ್ಟು, ನೀವು ಮೇಲೆ ಗಮನಿಸಿರ್ಬೇಕು, ಮೊನ್ನೆ ತೆಪ್ಪೋತ್ಸವ ಎಲ್ಲ ಆಯ್ತು. ಅಲ್ಲಿ ಆ ಸುತ್ತ ನಾವು ರೈಲಿಂಗ್ಸ್ ಎಲ್ಲ ಮಾಡಿಸಿ, ಆಮೇಲೆ ಫಸ್ಟ್ ಟೈಮ್ ನಾನು ಸ್ಟೆಪ್ ಹತ್ಕೊಂಡು ಹೋದಾಗ ಬಹಳ ಅನ್ಇವನ್ ಆಗಿತ್ತು, ಅದೆಲ್ಲ ರೀಸೆಟ್ ಮಾಡಿಸಿ ರೈಲಿಂಗ್ಸ್ ಎಲ್ಲ ಹಾಕಿ ಒಂದಷ್ಟು ಒಂದು ಟಾಯ್ಲೆಟ್ ಎಲ್ಲ ಮಾಡ್ಸಕ್ಕೆ ನಾವು ಸಾಧ್ಯತೆ ಆಯ್ತು. ಸಿಟಿ ಬೆಟ್ಟದಲ್ಲಿ ನೋಡಿ ಒಂದು ಕೋಟಿ ಖರ್ಚು ಮಾಡಿಸುವಾದ ಒಂದು ಕೇಂದ್ರ ಮಾಡ್ತಾ ಇದೀವಿ. ಅಲ್ಲಿ ಅದು ಬಹಳ ದೊಡ್ಡ ಜನ ಸಮುದಾಯದವರಿಗೆ ಅದು ಇದು ಏನೋ ಮನೆ ದೇವರು. ಸೊ ಈ ತರ ಬಂಗಾರ ತಿರುಪತಿಲಂತೂ ಅಲ್ಲಿ ಎರಡು ಮೂರು ಸಾರಿ ಹೋದಾಗ ಅಲ್ಲಿ ವಯಸ್ಸಾದವರು, ಆಮೇಲೆ ಅಂಗವಿಕಲರು, ಸರ್ ನಮ್ಮ ಮೇಲೆ ಹತ್ತಕ್ಕಾಗೋದಿಲ್ಲ, ದೇವಸ್ಥಾನಕ್ಕೆ ಹೋಗ್ಬೇಕು, ಎರಡು ಬೆಟ್ಟ ಹತ್ತಬೇಕು, ಪದ್ಮಾವತಿ ಬೆಟ್ಟಕ್ಕೊಂದು ಬರ್ಬೇಕು, ಮತ್ತೆ ಆ ತಿರುಪತಿ ಇದಕ್ಕೊಂದು ಹೋಗ್ಬೇಕು. ಸೊ ಏನ್ ಬೇಕು ಅವರಿಗೆ? ಅವರು ಎಲ್ಲ ಕಮಿಟಿಯವರೆಲ್ಲ ಇಲ್ಲಿಗೊಂದು ಲಿಫ್ಟ್ ಹಾಕ್ಸ್ಕೊಡಿ. ಸೊ ಆ ಬಂಗಾರ ತಿರುಪತಿ ನಿಮ್ಗೆ ಆಶ್ಚರ್ಯ ಆಗ್ಬೋದು, it will be the first temple which will have lift facility for all these senior citizens. ಮೇಲೆ ಹತ್ಕೊಂಡು ಹೋಗ್ಲಿಕ್ಕೆ. ಆಫೀಸು ಅಷ್ಟೇನೆ. ಆಮೇಲೆ ಅಲ್ಲಿ ಇದನ್ನ ಈಗಾಗಲೇ ಅಪ್ರೂವಲ್ ಆಗಿದೆ, ಶುರು ಆಗ್ತಾ ಇದೆ, ಅಪ್ರೂವಲ್ ಕೊಟ್ಬಿಟ್ಟಿದ್ದೀವಿ, ವರ್ಕ್ ಶುರು ಆಗ್ತಾ ಇದೆ.
ರೆಡಿ ಆಗಿದೆಯೋ ರೆಡಿ ಆಗಿದೆಯೋ ರೆಡಿ ಆಗ್ತಾ ಇದೆಯೋ ಸರ್ ಅದು ಆಲ್ರೆಡಿ?
ಅಲ್ಲಿ ಕೂದಲು ತೆಗೆಯೋ ಜಾಗ ಪಕ್ಕದಲ್ಲಿ ನೀವು ನೋಡಿರ್ಬೇಕು, ಅದು ಅಷ್ಟು ಚೆನ್ನಾಗಿರಲಿಲ್ಲ, ಕ್ಲೀನ್ನೆಸ್ ಇರಲಿಲ್ಲ. ನಾನು ಹೋಗಿ ನೋಡ್ಕೊಂಡ್ ಬಂದಿದ್ದೆ. ಅದೊಂದು ಹೊಸದಾಗಿ ಒಂದು ಆಧುನಿಕವಾಗಿ ಮಾಡೋಣ ಅಂತೇಳಿ ಒಂದಷ್ಟು ಡೆವಲಪ್ಮೆಂಟ್ ಆಕ್ಟಿವಿಟೀಸ್. ಯಾಕೆ ದೇವಸ್ಥಾನದಲ್ಲೇ ಎಷ್ಟೊಂದು, ಯಾಕಂದ್ರೆ ಅಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಬಹಳಷ್ಟು ದೇವಸ್ಥಾನಗಳು, ಮತ್ತೆ ಇದಕ್ಕಿಂತ ಜೊತೆನೆ ಇನ್ನೊಂದು ನಿಮ್ಗೆ ಹೇಳಲೇಬೇಕು, ನಿಮ್ಗೆ ಎಲ್ಲರಿಗೂ ಗೊತ್ತಿದೆ, ಅರಿವು ಭಾರತದ ಜೊತೆಲಿ ಸೇರ್ಕೊಂಡು ನಿಮ್ಗೆಲ್ಲ ಗೊತ್ತಿದೆ, ನಮ್ಮ ಜಿಲ್ಲೆಯ ಸಾವಿರದ ಮುನ್ನೂರ ತೊಂಬತ್ತ ಎರಡು ದೇವಸ್ಥಾನಗಳು, ಮುಜರಾಯಿ ದೇವಸ್ಥಾನಗಳೆಲ್ಲೂ ಕೂಡ ಎಲ್ಲಾ ಕಡೆನೂ ನಾವು ಒಂದು ಬೋರ್ಡ್ ಅನ್ನು ಹಾಕ್ಸಿದೀವಿ. ಇಲ್ಲಿ ಜಾತಿ, ಮತ ಅಥವಾ ಧರ್ಮ ಅನ್ನೋ ಭೇದ ಇಲ್ಲ, ಯಾರು ಬೇಕಾದ್ರೂ ದೇವಸ್ಥಾನಗಳಿಗೆ ಪ್ರವೇಶ ಮಾಡಬಹುದು. ದೇವಸ್ಥಾನದ ಪ್ರವೇಶದಲ್ಲಿ ಮುಕ್ತವಾಗಿದೆ, ಇಲ್ಲಿ ಯಾವುದೇ ಒಂದು ಆ ಈ ರೀತಿಯಾದಂತ ಡಿಸ್ಕ್ರಿಮಿನೇಷನ್ ಇಲ್ಲ, ತಾರತಮ್ಯ ಇಲ್ಲ ಅನ್ನೋ ಬೋರ್ಡ್ ಅನ್ನ ಸಾವಿರದ ಮುನ್ನೂರ ತೊಂಬತ್ತೆರಡು ದೇವಸ್ಥಾನಗಳೆಲ್ಲವೂ ಕೂಡ ಹಾಕ್ಲಿಕ್ಕೆ ಸಾಧ್ಯವಾಗಿದೆ.
ಅಂದ್ರೆ ಸಾರ್ವಜನಿಕರ ಬದುಕಿನಲ್ಲಿ, ಸಾರ್ವಜನಿಕ ಜೀವನದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಒಂದೊಂದು ಇಲಾಖೆಯಲ್ಲಿ ಸಾಧ್ಯವೋ ಅದಷ್ಟು ಕೂಡ ನಾವು ಮಾಡಿ ಮಾಡ್ಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ನಾವು ಶುರು ಮಾಡಿದಂತ ಒಂದು ಎರಡು ಮೂರು ಆಕ್ಟಿವಿಟೀಸ್ ನಿಮಗೆ ಗೊತ್ತಿದೆ. ಒಂದು ಒಂದು ಕೆ ರ್ಯಾಟ್ ಅಂತ ಒಂದು ಮಾಡಿದ್ರು. ಕೆ ರ್ಯಾಟ್ ಅಂತಂದ್ರೆ ಏನಪ್ಪಾ ಅಂದ್ರೆ, ಕೋಲಾರ್ ರ್ಯಾಟ್ ಅಂದ್ರೆ ರ್ಯಾಪಿಡ್ ಆಕ್ಷನ್ ಟೀಮ್ ಅಂತ. ಇದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಡಿನಲ್ಲಿ ಬರ್ತಕ್ಕಂಥ ಒಂದು ಸಣ್ಣ ಟೀಮ್. ಒಂದು ಇನ್ನೂರ ಐವತ್ತು ಜನ ಯುವಕರು, ಅವರು N S S, N C C ಮತ್ತು ನೆಹರು ಯುವಕ ಕೇಂದ್ರದಲ್ಲಿ ಇರ್ತಕ್ಕಂಥವ್ರು, ಆಯಾ ತಾಲೂಕಿನಿಂದ ಐವತ್ತೇಳು ಜನ ತಕೊಂಡು ಆ ಹುಡುಗರುಗಳನ್ನ ಸ್ವಲ್ಪ ಟ್ರೈನಿಂಗ್ ಕೊಟ್ಟು, ಇನ್ ಕೇಸ್ ಆಫ್ ಎಮರ್ಜೆನ್ಸಿ ನಾಳೆ ನಮ್ಮ ಜಿಲ್ಲೆನಲ್ಲಿ ಯಾವುದೇ ರೀತಿಯಾದಂತ ಅವಘಡಗಳು ಉಂಟಾದಾಗ, ಅಥವಾ ಈ ನೈಸರ್ಗಿಕವಾಗಿರ್ಬೋದು ಅಥವಾ ಕೃತಕವಾದಂತ ವಿಕೋಪಗಳೇನೋ ಉಂಟಾದಾಗ ಸಾರ್ವಜನಿಕರಿಗೆ ಸಹಕಾರ ಮಾಡ್ಲಿಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಒಂದು ಕೆ ರ್ಯಾಟ್ ಟೀಮ್ ಅನ್ನು ಮಾಡಿದ್ದೇವೆ. ಆಮೇಲೆ ಇತ್ತೀಚೆಗೆ ನಾವು ನರೇಗಾಯಿಂದ ಅಪ್ರೂವಲ್ ಕೂಡ ತಗೊಂಡಿದ್ದೀವಿ. ಒಟ್ಟು ಒಂದು ಸಾವಿರ ಶಾಲೆಗಳಲ್ಲಿ ಧನ್ವಂತರಿ ವನವನ ಮಾಡಬೇಕು ಅಂತ ಒಂದು ಪ್ರಾಜೆಕ್ಟ್ ಮಾಡಿ ಅದರೊಳಗಡೆ ನೂರ ಐವತ್ತು ಶಾಲೆಗಳಿಗೆ ಮೊದಲನೇ ಹಂತದಲ್ಲಿ ಅನುಮತಿಯನ್ನು ಕೊಟ್ಟಿದ್ದಾರೆ. And they already started. ಗಮನಿಸಿರ್ಬೇಕು, ಬಹಳಷ್ಟು ಶಾಲೆಗಳಲ್ಲಿ ಧನ್ವಂತರಿ ವನ ಅವ್ರಿರ್ತಕ್ಕಂಥ ಜಾಗದಲ್ಲೇ ಒಂದಷ್ಟು ಹರ್ಬಲ್ ಮೆಡಿಸಿನ್ಸ್ ಬರ್ತಕ್ಕಂಥ ಗಿಡಗಳು, ಯಾಕಂದ್ರೆ ಮಾಮೂಲಿ ಗಿಡಗಳು ಗೊತ್ತಿದೆ. ಈಗ ನೋಡಿ, ಸಿರಿಧಾನ್ಯ ನಡಿಗೆ ಅಂತ ಬೆಳಿಗ್ಗೆ ಮಾಡಿದ್ರು. ನಾವ್ ಎಷ್ಟು ಜನಕ್ಕೆ ಸಿರಿಧಾನ್ಯದ ಬಗ್ಗೆ ಗೊತ್ತಿದೆ? ಮಾತಾಡ್ತೀವಿ ಅಷ್ಟೇ. ನಾವು ಎಷ್ಟು ಜನ ರಾಗಿ ಬಳಸ್ತೀವಿ, ನಾವು ನವಣೆ ಎಷ್ಟು ಜನ ಬಳಸ್ತೀವಿ, ಸಜ್ಜೆ ಎಷ್ಟು ಜನ ಬಳಸ್ತೀವಿ? ಬಳಸಲ್ಲ ನಾವು ಯಾರು. ನಮ್ಗೆ ಬೆಳ್ಳಿಗಿರೋ ಅಕ್ಕಿ ಬೇಕು, ಕೆಂಪಿಗಿರೋ ಗೋಧಿ ಬೇಕು, ಕಪ್ಪಿಗಿರೋ ರಾಗಿ ಬೇಡ. ಇದು ಮುಂದುವರಿತಾ ಇದೆ ನಮ್ದು. ಈ ಈ ಐರನಿ ಅಥವಾ ಇದಕ್ಕೇನಂದ್ರೆ ಆ ಇದನ್ನ ನೀವು ವಿಪರ್ಯಾಸಗಳು ಅಂತ ಕರೀತೀರ, ಬದುಕು ನಡೀತಾ ಇದೆ. ಆ ನಾನು ಕೇಳ್ತಾ ಇದ್ದೆ ಬೆಳಿಗ್ಗೆ ಜೆ ಡಿ ಅವ್ರಿಗೆ, ನೀವು ರಾಗಿನಲ್ಲಿ ಏನೆಲ್ಲ ಮಾಡ್ತೀರಿ? ಮುದ್ದೆ. ಮುದ್ದೆ ಬಿಟ್ಟು ಬೇರೆ ಏನ್ ಮಾಡಕ್ಕಾಗಲ್ವಾ? ಮಾಡ್ಬೋದು. ಏನ್ ಮಾಡ್ತೀರಿ? ರಾಗಿ ದೋಸೆ ಮಾಡ್ಬೋದಲ್ವಾ? ರಾಗಿ ರೊಟ್ಟಿ ಮಾಡ್ಬೋದಲ್ವಾ? ರಾಗಿ ರೊಟ್ಟಿನೂ ತುಂಬಾ ಸಾಫ್ಟ್ ಆಗು ಮಾಡ್ಬೋದು. ಇಂತರ ಗಟ್ಟಿನೇ ಮಾಡ್ಬೇಕು ಅಂತಿಲ್ಲ, ಮಾಡೋ ವಿಧಾನ ಅಷ್ಟೇ, ಸ್ಕಿಲ್ ಅಷ್ಟೇ. ಆಮೇಲೆ ರಾಗಿನಲ್ಲಿ ಶಾವಿಗೆ ಮಾಡ್ತಾ ಇದ್ದಾರೆ. ಏನೆಲ್ಲ ಮಾಡೋಕ್ ಸಾಧ್ಯ ಇದೆ ಅಂದ್ರೆ ನಾವು ಅಪ್ಲಿಕೇಶನ್ ಹಾಕಿ ಮುಂದಕ್ಕೆ ಹೋಗೋಕ್ ನಮ್ಗೆಲ್ಲ ಆಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ನರೇಗಾ ವಿಚಾರದಲ್ಲಿ ಅದನ್ನ ನಾವು ಮಾಡ್ತಾ ಇದೀವಿ. ಆಮೇಲೆ ನೋಡಿ, ಆ ಫಸ್ಟ್ ಟೈಮ್ ಅಲ್ಲಿ ಹೋದಾಗ ನನ್ಗೆ ಅನ್ಸಿದೆ ಏನಪ್ಪಾ ಅಂದ್ರೆ, ಅಲ್ಲಿ ಈ ಈ ಸೀನಿಯರ್ಸ್ ಎಲ್ಲ ಬರ್ತಾರೆ, ವಾಕ್ ಮಾಡ್ತಾರೆ. ವಾಕ್ ಮಾಡಿದ್ಮೇಲೆ ಅವ್ರು ಒಂದಷ್ಟು ವ್ಯಾಯಾಮ ಮಾಡಕ್ಕೆ ಏನಿಲ್ಲ, ಔಟ್ಡೋರ್ ಜಿಮ್ ಬೇಕು ಅಂತ ಹೇಳಿ ಅದನ್ನು ನಾವು ನಗರಸಭೆಯಿಂದ ಹೇಳಿ ನಾವು ಮಾಡಿದ್ವಿ. ಅದ್ರ ಜೊತೆನಲ್ಲಿ ಯೋಗ ಮಾಡ್ಲಿಕ್ಕೆ ಬಹಳ ಜನ ಹೆಣ್ಮಕ್ಳು ಬರ್ತಾರೆ. ಎಲ್ಲಿ ದಾರಿ ಮಾಡ್ಕೊಟ್ಟಿದ್ದೆ ನಾವು? See, you to create facilities so that people will start using it. ಅಲ್ಲಿ ಒಬ್ಬ ಮೇಷ್ಟ್ರು ಇಟ್ಟು ಯೋಗವನ್ನ ಅಲ್ಲಿ ಹೆಣ್ಣು ಮಕ್ಕಳು ಬೆಳಿಗ್ಗೆ ಹೊತ್ತು ನೋಡಿದ್ರೆ ನೀವು ಗಮನಿಸಬಹುದು, ಯೋಗ ಅವರು ಅಲ್ಲ ಯೋಗವನ್ನ ಪ್ರಾಕ್ಟೀಸ್ ಮಾಡ್ತಾರೆ. ಆ ಇನ್ನು ನಿಮಗೆ ಅನೇಕ ವಿಚಾರಗಳನ್ನ ಹೇಳ್ಬೇಕು ಅಂತ ಅನ್ಸುತ್ತೆ. ಉದಾಹರಣೆಗೆ ನಾವು ನಾನು ಒಂದ್ಸರಿ ನಮ್ಮ ಗುಂಡಪ್ಪ ಲೈಬ್ರರಿಗೆ ಹೋಗಿದ್ದೆ. ಲೈಬ್ರರಿಗೆ ಹೋಗ್ತಾ ಇದ್ದಂಗೆ ಅಲ್ಲಿ ಸಮಸ್ಯೆಗಳು ಹೇಳಕ್ ಶುರು ಮಾಡೋ, ಸರ್ ಹಿಂಗಿದೆ ಹಂಗಿದೆ ಅಂತೇಳಿ. ನಗರಸಭೆಯಲ್ಲಿ S C P S T ದುಡ್ಡು ಎಷ್ಟಿದೆ ಅಂತ ವಿಚಾರ ಮಾಡಿದೆ. ಸುಮಾರು ಏಳೆಂಟು ವರ್ಷದಿಂದ ಖರ್ಚಾಗದಿರೋ ಹದಿನೆಂಟು ಲಕ್ಷ ರೂಪಾಯಿ ಇದೆ ಅಂತಂದ್ರು. ಅದನ್ನ ತಗೊಂಬಂದೆ, ಇಟ್ಕೊಂಬಂದು ಏನ್ ಮಾಡಿದೆ, ಇಲ್ಲಿ ಒಂದು ಡಿಜಿಟಲ್ ಲೈಬ್ರರಿ ಯಾಕೆ ಮಾಡಬಾರ್ದು ಅಂತೇಳಿ ಸದ್ಯದಲ್ಲೇ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೆಸರಿನ ಒಂದು ಡಿಜಿಟಲ್ ಲೈಬ್ರರಿ ನಾವು ಅಲ್ಲೇ ಗುಂಡಪ್ಪ ಲೈಬ್ರರಿ ಮಾಡ್ತಾ ಇದ್ದೇವೆ. It will be open very very short.
ನಗರಸಭೆಗಳಲ್ಲಿ ಇನ್ನೊಂದು ಬಹಳ ಒಳ್ಳೆ ಕೆಲಸ ನಾವೇನ್ ಮಾಡ್ತಾ ಇದೀವಿ ಪುರಸಭೆಗಳಂದ್ರೆ, ನೀವೆಲ್ಲ ಗಮನಿಸಿದ್ದೀರಿ, ಸಾವಯವ ಗೊಬ್ಬರ ಮಾಡ್ತಾ ಇದೀವಿ ನಾವು. ಬರೀ ಗೊಬ್ಬರ ಮಾಡೋದಷ್ಟೇ ಅಲ್ಲ, ಮಾರ್ಕೆಟ್ ಮಾಡಬೇಕು, ಬ್ರ್ಯಾಂಡ್ ಮಾಡಬೇಕು. ಅಧಿಕಾರಿಗಳಿಗೆ ಯಾರು ಹೇಳ್ಕೊಡಲ್ಲ, ಟ್ರೈನಿಂಗ್ ಕೊಡಲ್ಲ. ನಾವೆಲ್ಲಿ ಫೇಲ್ಯೂರ್ ಆಗ್ತೀವಿ ಅಂದ್ರೆ, ನಾವು ಏನೋ ಜಾಕ್ ಆಫ್ ಆಲ್ ಟ್ರೇಡ್ ಅಂತ ನಾವೆಲ್ಲ ಕೆಲಸನೂ ಮಾಡ್ಬೇಕು. ನೀವು ಹೇಳಿದ್ದಲ್ಲ, ಸರ್ಕಾರ ಹೇಳಿದ್ಮೇಲೆ ಮಾಡ್ಬೇಕಷ್ಟೇ. ಮಾರ್ಕೆಟಿಂಗ್ ಅನ್ನೋದು ದೊಡ್ಡ ದೊಡ್ಡ it's a very big discipline, ಅದು ಸೈನ್ಸ್, ಅದು ಕಮ್ಯುನಿಕೇಶನ್ ವೆರಿ ಬಿಗ್ ಸೈನ್ಸ್. ನಾನು ಎಲ್ಲನೂ ಮಾಡಬೇಕು, ಮಾರ್ಕೆಟಿಂಗ್ ಮಾಡಬೇಕು, ನಂಗೆ ಯಾರು ಹೇಳ್ಕೊಟ್ಟಿಲ್ಲ, ಬಟ್ ನಾವು ಮಾಡಲೇಬೇಕು. ನೋಡಿ, ಈಗ ಕೋಲಾರಲ್ಲಿ ಅಗ್ರಿಗೋಲ್ಡ್ ಅಂತ ಮಾಡಿಕೊಂಡು ಅದೊಂದು ಅಂಗಡಿ ಔಟ್ಲೆಟ್ ಮಾಡಿದೀವಿ ಎಂ ಜಿ ರೋಡ್ ಅಲ್ಲಿ. ನೀವು ಗೊತ್ತಿದ್ದೀರಿ, ನಮ್ಮ ಮ- ಮಂತ್ರಿಗಳೇ ಬಂದು ಇನಾಗ್ರೇಟ್ ಮಾಡಿದ್ರು. ಅದಾದ ಮೇಲೆ ಈಗ ನಾವು ಎ ಪಿ ಎಂ ಸಿ ನಲ್ಲಿ ಅದನ್ನ ಒಂದು ಔಟ್ಲೆಟ್ ಮಾಡ್ತಾ ಇದೀವಿ. ಈಗ ಅಲ್ಲಿ ನಾವು ಗೊಬ್ಬರವನ್ನ, ಅಂದ್ರೆ ಪ್ರಾಸೆಸ್ ಮಾಡಿರ್ತಕ್ಕಂಥ ಮುನ್ಸಿಪಲ್ ವೇಸ್ಟ್ ಇಂದ ಪ್ರೋಸೆಸ್ ಮಾಡಿರೋದನ್ನ ಮತ್ತೆ ಗೊಬ್ಬರವಾಗಿ ಬಳಸ್ಕೊಂಡು ಅದರಿಂದ ಹಣವನ್ನು ನಾವು ನಗರಸಭೆಯವರು ಮಾಡ್ತಾ ಇದೀವಿ. ಇಲ್ಲಿ ಕೋಲಾರ ಅಗ್ರಿ ಗೋಲ್ಡ್ ಅಂತಿದೆ, ಅಲ್ಲಿ ಮಾರಿಕಾಂಬ ಅಗ್ರಿ ಗೋಲ್ಡ್ ಅಂತ ನಾವು ಮಾಲೂರ್ ಮಾಡ್ತಾ ಇದೀವಿ, ಇಲ್ಲಿ ಸೂರ್ಯ ಅಗ್ರಿ ಗೋಲ್ಡ್ ಅಂತ ಮಾಲೂರ್ ಇದು ನಮ್ಮ ಮುಳಬಾಗಲ್ ಮಾಡಿದೀವಿ, ಇಲ್ಲಿ ಜೀವಧಾರೆ ಅಂತ ಹೇಳಿ ಬಂಗಾರಪೇಟೆಯಲ್ಲಿ ಮಾಡಿದೀವಿ, ಆಮೇಲೆ ಕೆ ಜಿ ಎಫ್ ಗೋಲ್ಡ್ ಅಂತ ಅಲ್ಲಿ ಮಾಡ್ತಾ ಇದೀವಿ. ಅಂದ್ರೆ ಇದರಿಂದ.